ಈ ವಜ್ರಕಾಂತ ಮನಸ್ಸು ಮಾಡಿದರೆ ಹುಲು ಕಟ್ಟಿದ ವಿಶ್ವವನ್ನೇ ಸುಡಬಲ್ಲ. ಏಯ್ ಶಶಿಧರ, ಈ ವಜ್ರಕಾಂತದಂದ್ರೆ ಏನು ಅಂತ ತಿಳ್ಕೊಂಡಿದ್ಯಾ? ವಜ್ರಕಾಂತದ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ್ಯಲ್ಲ, ಏಯ್, ಅದರ ಪ್ರತಿಫಲದ ಪ್ರತಿರೂಪವಾಗಿ ನಿಮ್ಮೆಲ್ಲರ ಕಣ್ಣೀರಿನ ಗೋಳಾಗಿ ನಿಮ್ಮೆಲ್ಲರ ಉಕ್ಕಿ ಬರುವ ಸಮುದ್ರದ ತೆರೆಯಲ್ಲಿ ನಿರ್ನಾಮ ಮಾಡದೆ ಹೋದ್ರೆ, ಏಯ್, ನನ್ನ ಹೆಸರು ವಜ್ರಕಾಂತನ ಅಲ್ಲ ಅಂತ ತಿಳ್ಕೋ. ನಿರ್ಮಲೆ, ನಾನು ಕೇಳಿದ ಕ್ಷಣ ನೀ ನನ್ನ ಮಾತಿಗೊಪ್ಪಿ ನನ್ನೊಂದಿಗೆ ಬಂದಿದ್ಯಾದ್ರೆ, ನನ್ನೊಂದಿಗೆ ಸಹಕರಿಸಿದ್ಯಾದ್ರೆ, ಎಷ್ಟೊತ್ತಿಗೆ ನೀನು ಸಿರಿವಂತರ ಮನೆತನದಲ್ಲಿ ಮಹಾರಾಣಿಯಾಗಿ ಮೆರೀತಾ ಇದ್ದೆ. ಆದ್ರೆ ಈ ಸಿರಿವಂತನ ಮಾತನ್ನ ನೀನು ಕೇಳಲೇ ಇಲ್ವೇ? ಅದಕ್ಕೆ ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.